ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಇವತ್ತಿನ ವ್ಲಾಗಲ್ಲಿ ಅಂದರೆ ನನ್ನ ಡೈಲಿ ರುಟೀನಲ್ಲಿ ಒಂದು ಸ್ಪೆಷಲ್ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಮಕ್ಕಳಿಗೂ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಪಾಲಕ್ ಸೊಪ್ಪಿಂದ ಸುಮಾರು ರೆಸಿಪಿಗಳನ್ನ ಮಾಡ್ಬೋದು. ಅದರಲ್ಲಿ ನಾನು ಪಾಲಕ್ ರೈಸು, ಪಾಲಕ್ ಚಪಾತಿ, ಪಾಲಕ್ ಪೂರಿ, ಪಾಲಕ್ ಪನ್ನೀರು ಸುಮಾರು ಮಾಡ್ತೀನಿ. ಇವತ್ತು ಪಾಲಕ್ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು. ಯಾರ ಮನೇಲಿ ಮಕ್ಕಳು ಪಾಲಕ್ ಸೊಪ್ಪಿನ ಸಾಂಬಾರು ತಿನ್ನಲ್ವೋ ಅಥವಾ ಎತ್ತಿಡ್ತಾರೋ ಅಂಥವ್ರಿಗೆ ಈ ಥರ ಮಾಡಿ ಕೊಟ್ಟರೆ ತಿಂತಾರೆ. ಅದರಲ್ಲೂ ದೋಸೆ ಅಂದರೆ ಗ್ರೀನ್ ಕಲರ್ ಕಲರ್ಫುಲ್ ಆಗಿರುತ್ತಲ್ಲ, ತಿನ್ನೋಕ್ಕೆ ಖುಷಿ ಪಡ್ತಾರೆ. ಮಾಡಿಲ್ಲ ಅಂದರೆ ಯಾರಾದರೂ ಒಂದು ಸಲ ಮಾಡಿ ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ತೊಗೊಂಡು ಕ್ಲೀನಾಗಿ ಸೋಸ್ಕೊಂಡು ತೊಳೆದು ಅದನ್ನು ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಅದು ಕುದ್ದಾದಮೇಲೆ ಅದನ್ನು ನಾವು ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಫುಲ್ ನೈಸಾಗಿ ಪೇಸ್ಟ್ ಮಾಡಬೇಕು, ಸಣ್ಣಾಗಿ ಮಾಡಬೇಕು. ಬೇಕಾದರೆ ನೀವು ಇದಕ್ಕೆ ಒಂದು ಚೂರು ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿನ ಸೇರಿಸಿ ಕೂಡ ಪೇಸ್ಟ್ ಮಾಡ್ಕೋಬೋದು. ನಾನಿಲ್ಲಿ ಪಾಲಕ್ ಸೊಪ್ಪು ಮಾತ್ರ ಪೇಸ್ಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಅದನ್ನು ನಾವು ದೋಸೆ ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಅದಕ್ಕೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಏನು ಬೇಕಾಗಲ್ಲ ಅನಿಸುತ್ತೆ ದೋಸೆಗಾದರೆ. ಪಾಲಕ್ ರೈಸ್ ಮಾಡಬೇಕಾದ್ರೆ ಮಸಾಲೆಗಳನ್ನೆಲ್ಲ ಸೇರಿಸಿನೇ ರುಬ್ಕೋಬೇಕಾಗತ್ತೆ. ದೋಸೆಗೆ ಏನು ಬೇಡ, ಯಾಕಂದರೆ ಚಟ್ನಿ ಪಲ್ಯ ಇರುತ್ತಲ್ಲ, ಹಾಗಾಗಿ ಇದನ್ನು ನೀಟಾಗಿ ನಾವೀಗ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಪ್ಲೀಸ್ ಫ್ರೆಂಡ್ಸ್, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಎನ್ಕರೇಜ್ ಸಿಕ್ಕಂಗಾಗುತ್ತೆ. ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೀ ಇದ್ದಾಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ನೋಡಿ, ಹಿಟ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ ಹಿಟ್ಟು. ಸ್ವಲ್ಪ ಚೇಂಜಸ್ ಆಗುತ್ತೆ. ದೋಸೆ ಮಾಡಿದ ಮೇಲೆ ಇನ್ನೂ ಚೇಂಜಸ್ ಆಗುತ್ತೆ ದೋಸೆ. ಬನ್ನಿ ಇವಾಗ ದೋಸೆ ಮಾಡಿ ತೋರಿಸ್ತೀನಿ ಹೇಗಾಗುತ್ತೆ ಅಂಥೇಳಿ.
Hi friends, welcome back. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ನಮ್ಮ ಗಾನು ನಾನು ಸೇರಿ ರೇಷನ್ ತೆಗಿತಾ ಇದ್ವಿ. ಇಲ್ಲಿ ನೋಡ್ತಿರ್ಬೋದು, ಅರ್ಧ ಎಲ್ಲ ತೆಗೆದಿಟ್ಟವಳೆ, ಇನ್ನು ಮಿಕ್ಕಿರೋದೆಲ್ಲ ತೆಗೆದಿಡಬೇಕು ಇವಾಗ. ಹಾಗೇನೆ ನಮ್ಮ ಮನೆಯವರು ಫ್ರೆಂಡ್ಸ್ ಊರಿಗೆ ಹೋಗಿದ್ರು, ಬರೋವಾಗ ಅಲ್ಲಿ ಶಿರಟ್ಟಿಲಿ ಸಂತೆ ಮಾಡ್ಕೊಂಬಂದಿದ್ದಾರೆ. ಸಂತೆಲಿ ಏನೇನು ತಂದಾರಂತ ನೋಡೋಣ ಬನ್ನಿ. ನಂಗೆ ಮೇನ್ ಬೇಕಾಗಿರೋದು ಕೆಂಪು ಮೆಣಸಿನ್ಕಾಯಿ ಬೇಕಾಗಿತ್ತು. ಅದು ಇಲ್ಲಿ ಸಿಗಲ್ಲ ನಮ್ಮೂರ ಕಡೆ ಅಂತ ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿ ತರಕ್ಕೆ ಹೇಳಿದ್ದೆ ನಾನು, ಮತ್ತು ಪುಂಡಿ ಸೊಪ್ಪು ತರಕ್ಕೆ ಹೇಳಿದ್ದೆ. ಪುಂಡಿ ಸೊಪ್ಪು ಸಿಕ್ಕಿಲ್ಲಂತೆ. ಮತ್ತು ಸೌತೆಕಾಯಿ ತಂದಿದ್ದಾರೆ. ನಮ್ಮ ಕಡೆ ಇಲ್ಲಿ ಬೇರೆ ಸೌತೆಕಾಯಿ ಸಿಗುತ್ತೆ, ಮಂಗಳೂರು ಸೌತೆಕಾಯಿ ಅಲ್ಲ, ಹಾಸನ ಸೌತೆಕಾಯಿ ಜಾಸ್ತಿ ಬರುತ್ತೆ. ಮಂಗಳೂರು ಸೌತೆಕಾಯಿ ಎಲ್ಲ ಇದು ನೀರು ಜಾಸ್ತಿ ಇರುತ್ತಲ್ಲ. ನಮ್ಮ ಕಡೆಯಲ್ಲಿ ಸೌತೆಕಾಯಿ ಆದರೆ ಈ ಥರ ಬರುತ್ತೆ, ಸ್ವಲ್ಪ ಡ್ರೈ ಇರುತ್ತೆ. ಇದನ್ನು ಪಲ್ಯನೂ ಮಾಡ್ಬೋದು, ಇದು ಚೆನ್ನಾಗಿರುತ್ತೆ. ಈಗ ಏನು ತಂದವ್ರಂತ ತೋರಿಸ್ತೀನಿ. ಫಸ್ಟು ಇಲ್ಲಿ ನೋಡಿ, ರೇಷನ್ನು ತೆಗೆದಿಟ್ಟು ಇನ್ನು ಅದು ಸೊಪ್ಪಿನ ಪುಡಿ ಮಿಕ್ಸ್ ಮಾಡು, ಕಟ್ ಮಾಡಿ ಹಾಕ್ಬೇಕು ಅದಕ್ಕೆ. ಹಂಗೆ ಹಾಕ್ಬೇಡ, ಹಂಗೆ ಇಡಬೇಡ ಅಲ್ಲಿ. ಆ ಡಬ್ಬಿನ ತೊಗೊಂಬ ರೇಷನಿಂದ ಹೊರಗಿಲ್ಲಿ. ಈ ಸಲ ರಾಗಿ ಶಾವಿಗೆ ತಂದಿದ್ದೀನಿ, ನೋಡೋಣ ನಾಳೆ ಮಾಡ್ತೀನಿ ರಾಗಿ ಶಾವಿಗೆ ಹೆಂಗೆ ಬರುತ್ತೆ ಅಂತ. ಒಂದು ಸಲಿನೂ ಮಾಡಿಲ್ಲ ನಾ ಸಲ್ ಅದಕ್ಕೆ ಕಾಲು ಕೆ ಜಿದಷ್ಟೇ ತೊಗೊಂ, ಏನು ಕಾಲು ಕೆ ಜಿನೂ ಅಲ್ಲ, ನೂರ ಎಂಬತ್ತು ಗ್ರಾಮು ತಂದಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂಥೇಳಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಇದು ರವಾ ಇಡ್ಲಿ, ಇದು ಇದು ಇಡ್ಲಿ ರವೆ, ಇದು ಹುರುಳಿಕಾಳು, ಮತ್ತು ಇದು ಮಡಿಕೆ ಕಾಳು. ಫಸ್ಟು ಇದನ್ನು ತೆಗೆದಿಡಬೇಕು, ಇಲ್ಲಾಂದರೆ ಇವು ಗಾಳಿಗೆ ಎತ್ತಿಡಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಹಾಳಾಗ್ಬಿಡ್ತವೆ ಹಿಂಗೆ ಏರು ಇದನ್ನು ಮಾಡಿ ಇಟ್ಬಿಟ್ರೆ. ಹಾಗಾಗಿ ಇದು ಈ ಥರ ಆಗ್ಬಿಡುತ್ತೆ ಕವರಲ್ಲಿ ಜಾಸ್ತಿ ಹೊತ್ತು ಕಟ್ಟಿಟ್ರೆ. ಇದನ್ನು ಇದ್ರಾಗ ಒಂದೊಂದು ಆಲ್ರೆಡಿ ಕೆಟ್ಟೋಗಿರ್ತವೆ ನೋಡಿ. ಇದು ಕೆಟ್ಟೋಗಿರೋದು ಇದು, ಹೌದಾ, ಇದು ಕೆಟ್ಟೋಗಿರೋದೆ, ಇದು ಮೆತ್ತಗಾಗಿರುತ್ತೆ. ಕೆಟ್ಟಿರೋವನ್ನೆಲ್ಲ ತೆಗೆದಿಟ್ಬಿಟ್ಟು ಅವರು ಆರ್ಸಲ್ಲ, ಹಂಗೆ ತೂಕ ಮಾಡಿ ಕೊಟ್ಬಿಡ್ತಾರಲ್ಲ, ಹಂಗಾಗತ್ತೆ. ಅಂದರೆ ಇದು ಕೆಟ್ಟೋಗಿರೋದು ಮುಂದ್ಗಡೆ.
ಇದಿಷ್ಟು ತಂದೆ ಒಂದು ಕೆ ಜಿ ನೂರು ರೂಪಾಯಿ ಕೆ ಜಿ ಅಂತೆ, ಒಂದು ಕೆ ಜಿ ತೊಗೊಂಬಂದಿದ್ದಾರೆ. ಒಂದು ಸ್ವಲ್ಪ ಕೆಂಪು ಚಟ್ನಿ ಮಾಡಿ ಒಂದು ಸ್ವಲ್ಪ ಒಣಗಿಸಿ ಇಟ್ಕೊಳ್ಳೋಣ, ಒಣಮೆಣ್ಸಿನ್ಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಸೌತೆಕಾಯಿ ಎಷ್ಟು ತಂದವ್ರೆ. ಈಗ ಇದೊಂದೆರಡು ತೊಳ್ಕೊಂಬ ತಿನ್ನೋಕ್ಕೆ. ಇದು ಅರ್ಧ ಕೆ ಜಿ ತಂದಿರ್ಬೇಕು ಇದನ್ನು. ಸೌತೆಕಾಯಿನ ಒಂದು ಕೆ ಜಿ ತಂದವ್ರೇನ. ಸೌತೆಕಾಯಿ ಒಂದು ಕೆ ಜಿ ಇರ್ಬೋದು ಮೋಸ್ಟ್ಲಿ, ಒಂದು ಕೆ ಜಿ ಹ್ಞೂ ಒಂದು ಕೆ ಜಿನೇ ಇರ್ಬೇಕು ಅನಿಸ್ತೈತಿ, ಏನು ಜಾಸ್ತಿ ಇದೆಯೋ ಗೊತ್ತಿಲ್ಲ. ಇದು ಅರ್ಧ ಕೆ ಜಿ ಇರುತ್ತೆ. ಇದು ಮಿರ್ಚಿ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ತಂದಿದ್ದರೆ ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತಿದ್ದೆ, ಬಟ್ ಇದು ಸ್ವಲ್ಪ ದೊಡ್ಡ ದೊಡ್ಡದೈತೆ, ನೋಡೋಣ ಏನು ಮಾಡೋದಾಗುತ್ತೆ, ಯಾವ್ದ್ಯಾವ್ದು ಮಾಡೋದಾಗುತ್ತೆ ಮಾಡಿ ಇಡ್ತೀನಿ. ಈಗ ಇದೊಂದು ದೊಡ್ಡ ತೊಳ್ಕೊಂಬ ಏನು ತೊಳ್ಕೊಂಬ. ಎಣ್ಣೆ ಪ್ಯಾಕೆಟ್ ತೆಗೆದಿಟ್ಟಿದ್ಲು ಗಾ, ಇಲ್ಲ ಅಂದರೆ ಏನಾದ್ರು ಚುಚ್ಚಿ ಒಡೆದೋಗ್ಬಿಡ್ತವೆ, ಸೋರ್ತವೆ ಅಂತ ಹೇಳಿ. ಲಾಸ್ಟ್ ಟೈಮ್ ಒಂದು ಹಾಗೆ ಆಗಿತ್ತು, ಏನೋ ಚುಚ್ಚಿ ಸೋರ್ಬಿಟ್ಟಿತ್ತು, ಹಾಗಾಗಿ ತೆಗೆದಿಟ್ಟ. ನಾನು ಇದನ್ನು ಸಾಬು ಅಕ್ಕಿನ ಇದಕ್ಕೆ ಈಗ ಇದೇನಕ್ಕೆ ಹಿಂಗೆ ಚೆಲ್ಲೈತೆ?
ವಿಶಾಲ ಮೊಸರು ಬೇಳೆ ಐತೆ.
ಹ್ಞೂ ಮೊಸರು ಬೇಳೆ
ಮೊಸರು ಬೇಳೆ. ಅದು ಯಾವುದೋ ಬೇಳೆ, ಮೈಸೂರು ಬೇಳೆ.
ಐತಾ?
ಹ್ಞೂ.
ಇವನ್ನ ಇದಕ್ಕೆ ಹಾಕೋಣ. ಇದನ್ನು
ಎಲ್ಲೈತೆ ಬಟ್ಟೆ? ಯಾವ ಬಟ್ಟೆ? ಅದೇ ಬಾಕ್ಸಿಗೆ.
ಹ್ಞೂ ಅದನ್ನ ಕವರ್ ಇದು ಬಕೆಟಿಗೆ ಹಾಕೊಂಡಿದ್ದು ನಾನು ಡಸ್ಟ್ಬಿನ್ಗೆ. ನೆಲಕ್ಕಲ್ಲೆಲ್ಲಿ ಇಡಬೇಡ, ಅದು ಎಣ್ಣೆಗೈತಿ, ನೆಲ ಎಲ್ಲ ಅಂಟಕತ್ತೈತಿ. ಫ್ರಿಜ್ ಒಳಗೆ ಯಾವ್ದಾರ ಇದೈತೆನಾ ಕಾಳುಗಳು?
ಯಾವ
ಹೆಸರು ಬೇಳೆ.
ಹೆಸರು ಬೇಳೆ ಉದ್ದು ಬಂದ ಮತ್ತೆ ಆ ಉಪ್ಪಿಟ್ಟಿನಾಗ ಐತೆ ಬಿಡು. ಮತ್ತೆ ಬೇರೆ ಏನಿಲ್ಲ,
ಕುಸುಬೆ ಐತೆ.
ಅವೆರಡ ಬೇಳೆನೇ ಇರೋದ.
ಹಾಂ.
ಕಡ್ಲಿಬೇಳೆ ಇಲ್ವಾ? ಇಲ್ಲ ಮೇಲೆ ಎಲ್ಲಿದೆ?
ಬೇಳೆ ಇಲ್ಲ.
ಕೆಳಗೆ
ಹುರುಳಿಕಾಳು.
ಮಡಕೆ ಕಾಳು ಹುರುಳಿಕಾಳು ಏನಿಲ್ಲ.
ಹುರುಳಿಕಾಳು ಅನಿಸುತ್ತೆ ಇದು ಐತೆ.
ಹ್ಞೂ ಅಂತೊಂಬ ನೆನ್ಯಾಕೆ ಹಾಕ್ತೀನಿ. ಇವೆರಡು ಹಿಂದೆ ಕತ್ತ ಇಡು ಸೈಡಿಗೆ. ರವೆ ಡಬ್ಬಿ ತಗೊಂಬ, ಯಾವ್ದ್ಯಾವ್ದು ಇಲ್ಲಿ ತೊಗೊಂಬ. ಸಣ್ಣ ರವೆ
ಚಿರೋಟಿ.
ಹ್ಞೂ ಇತ್ತ
ಅದ್ರಲ್ಲಿ ಇರಬೇಕು, ಐತೆ.
ಜಾಸ್ತಿ ಇತ್ತ
ಕಾಳು ಡಬ್ಬ ಐತೆ. ಹೌದಾ?
ಅಲ್ಲ, ಇನ್ನೊಂದಿತ್ತ.
ಚಿರೋಟಿದಾಗ ಎಲ್ಲ ಐತೆ.
ಹ್ಞೂ ಅದ
ಹ್ಞೂ. ಹಾಂ. ಇದು ಬಾಕ್ಸ್ ಒಳಗೆ ಇದ್ದಿಲ್ವಾ?
ಇಲ್ಲ ಇಲ್ಲ.
ಮತ್ತೆ.
ಸಾರು ಥರ ಮಾಡೋದು. ನಮ್ಮಪ್ಪ ರೊಟ್ಟಿ ತಿನ್ಬೇಕು, ಸಾರು ಮಾಡಿದ್ರೆ
ಬೇಡ.
ಬ್ಯಾಳೆ ಸಾರು.
ಒಂದು ತಾಟ್ ಕೊಡಿ ಮಂಗ, ಹುರುಳಿಕಾಳು ಹಸ್ ಮಾಡ ತಾಟರ ಮರ ಮರ ತಾಟೆ ಕೊಡು ದೊಡ್ಡ. ಹ್ಞೂ ಅದೇ ಅದಿರಲಿ, ನಾ ಇಡ್ತೇನೆ. ಅಲ್ಲೆಲ್ಲ ಪೇಪರ್ ದುಂಡು ಮಾಡ್ತೀವಿ, ಒಂದು ಡಸ್ಟ್ಬಿನ್ ಹಾಕು. ಮತ್ತು ಸೌತೆಕಾಯಿ ಕಟ್ಟಿಲ್ಲ ಹಾಕ್ತೇನೆ.
ಅಲ್ಲೇ ಐತಲ್ಲ ಕವರ್ ಪಿಂಕ್.
ಫ್ರೆಂಡ್ಸ್, ರೇಷನ್ ಎಲ್ಲ ತೆಗೆದಿಟ್ಟಾದಮೇಲೆ ನಾವೀಗ ಏನು ಮಾಡತ್ತೀವಿ ಅಂದರೆ, ನಮ್ಮ ಮನೆಯವ್ರು ತಂದಿದ್ದ ಮೆಣಸಿನ್ಕಾಯಿನ ಬಳಕದ ಮೆಣಸಿನ್ಕಾಯಿ ಮಾಡೋಣ ಅಂಥೇಳಿ ತೆಗಿತಾ ಇದ್ದೀವಿ. ನಾವು ಫ್ರೈ ಮಾಡೋದಕ್ಕಂತೇಳಿ ತರಿಸಿದ್ದೆ ನಾನು ಊಟದ ಜೊತೆ. ಫ್ರೈ ಮಾಡಿದ್ರೆ ನಾನು ಒಬ್ಬಳೇ ತಿನ್ನಬೇಕು, ಹಾಗಾಗಿ ಫ್ರೈ ಮಾಡೋದು ಕ್ಯಾನ್ಸಲ್ ಮಾಡಿ ನಾನೀಗ ಬಳಕದ ಮೆಣಸಿನ್ಕಾಯಿ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಳಕದ ಮೆಣಸಿನ್ಕಾಯಿ ಆದರೆ ಎಲ್ಲರೂ ತಿಂತಾರೆ, ನಾವು ನಾಲ್ಕು ಜನನೂ ತಿಂತೀವಿ, ನಮ್ಮ ವಸಿಷ್ಠನೂ ತಿಂತಾನೆ. ಹೆಂಗೆ ಮಾಡಿದ್ರೆ ತಿಂತಾನೆ ಅಂದ್ರೆ ಅವನು ಬೀಜ ತೆಗೆದುಬಿಟ್ಟು ಮಾಡಿದ್ರೆ ತಿಂತಾನೆ. ಬೇಸಿಗೆಯಲ್ಲಿ ಮಾಡಿದ್ದು ನಾವು ಒಂದು ಕೆ ಜಿದು ಮಾಡಿದ್ದೆ, ಫುಲ್ ಖಾಲಿ ಆಗೋಯ್ತು. ಬರೀ ಬಾಯಲ್ಲೇ ತಿಂತಾರೆ ಸಪ್ಪೆನೆ. ನಮ್ಮ ವಸಿಷ್ಠ ಅವರು ತಿಂತಾರೆ. ಇಲ್ಲಿ ನೋಡ್ತಿರ್ಬೋದು, ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಲು ಚೆನ್ನಾಗಿದೆ ಈಗ, ಹಾಗಾಗಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಹೆಂಗೆ ಮಾಡಿದ್ದೀನಿ ಅಂದರೆ, ಎಲ್ಲ ಬೀಜನೂ ಒಂದು ಬೀಜ ಇಲ್ದಂಗೆ ತೆಗೆದಿದ್ದೀನಿ ಇದನ್ನು. ಹಾಗಾದರೆ ಖಾರ ಕಡಿಮೆ ಆಗುತ್ತೆ. ಖಾರ ಕಡಿಮೆ ಅಂದ್ರೇನು ಪೂರ ಸಪ್ಪೆನೇ ಆಗಿಬಿಡುತ್ತೆ. ಹಾಗಾಗಿ ಬೀಜ ತೆಗ್ದಿದ್ದೀನಿ. ಒಂದು ಅರ್ಧ ಕೆ ಜಿ ಅಷ್ಟೇ ತಂದಿದ್ರು ಅನಿಸುತ್ತೆ ಅವರು, ಜಾಸ್ತಿ ತಿನ್ನಲ್ವಲ್ಲ, ನಾನು ಒಬ್ಳಿಗೋಸ್ಕರನೇ ತಂದಿದ್ರು. ಈಗ ನೋಡಿ ತೋರಿಸ್ತೀನಿ ನಿಮ್ಗೆ ಅದರಲ್ಲಿ ಎಷ್ಟು ಬೀಜ ಬಂದಿದೆ ಅಂಥೇಳಿ. ಇಲ್ಲಿ ನೋಡಿ, ಇಷ್ಟು ಬೀಜನೂ ತೆಗೆದು ತೆಗೆದು ಹಾಕ್ತಿದ್ದೀವಿ. ಈಗ ಅನುನೂ ತೆಗಿತಾವಳೆ, ನಾನೂ ತೆಗಿತಿದ್ದೀನಿ, ನೋಡ್ತಿರ್ಬೋದು. ಅವಳೂ ಹೆಲ್ಪ್ ಮಾಡ್ತಾಳೆ. ಇನ್ನು ಇದಿಷ್ಟೇ ಉಳ್ದೈತೆ ನೋಡ್ರಿ, ಒಂದಷ್ಟು ತೆಗೆದ್ರೆ ಆಯಿತು. ಹಣ್ಣು ಮೆಣಸಿನ್ಕಾಯಿ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಒಣಗಿಸ್ಕೊಂಡು ಒಂದು ಸ್ವಲ್ಪ ಖಾರ ಮಾಡಿ ಇಟ್ಕೋತೀನಿ. ಫ್ರೆಂಡ್ಸ್, ಏನು ಮಾಡ್ತಾರಂದರೆ ಕೆಲವೊಬ್ಬರು ಹಿಂಗೆ ಹಿಂಗೆ ಖಾರ ಜಾಸ್ತಿ ತಿನ್ನೋರು ಏನು ಮಾಡ್ತಾರೆ, ಹಿಂಗೆ ಕೊರೆದ್ಬಿಟ್ಟು ಇದ್ರೊಳಗೆ ತುಂಬ್ತಾರೆ. ಇಲ್ಲಿ ನೋಡಿ ಎಷ್ಟು ಬೀಜ ಇದೆ. ಇನ್ನು ಬೀಜ ತೆಗೆಯೋದ್ರಿಂದ ಖಾರ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಬೀಜ ತೆಗೆದುಬಿಟ್ಟೆ ಮಾಡೋದು, ಖಾರ ಕಮ್ಮಿ ಆಗುತ್ತೆ ಈ ಥರ ಮಾಡಿದ್ರೆ. ಹೌದಾ, ಹೀಗೆಲ್ಲ ಉದುರಿಸ್ಕೊಂಬಿಟ್ರೆ ನೀಟಾಗಿ ಬಂದ್ಬಿಡುತ್ತೆ. ನಾನು ಎರಡು ಸೈಡ್ ಕಟ್ ಮಾಡ್ತಾಯಿಲ್ಲ, ಒಂದೇ ಸೈಡೇ ಕಟ್ ಮಾಡ್ತಿರೋದು. ಇಲ್ಲಿ ನೋಡಿ, ಹಿಂಗೆ ಓಪನ್ ಮಾಡಿ ಹಿಂಗೆ ಚಾಕುಯಿಂದ ಬೀಜ ತೆರೆದು ಬಿಟ್ರೆ ಹೋಗ್ಬಿಡ್ತಾವೆ, ಎಲ್ಲ ಖಾಲಿ ಆಯ್ತು ನೋಡಿ. ಇದ್ರೊಳಗೆ ತುಂಬಿ ಒಣಗಿಸಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಒಂಚೂರು ಖಾರ ಆಗಲ್ಲ. ನಾನು ಮಜ್ಜಿಗೆ ಮೆಣಸಿನ್ಕಾಯ್ದು ರೆಸಿಪಿ ತೋರಿಸಿದ್ದೀನಿ, ಇದನ್ನೇನು ತೋರ್ಸೋಕ್ಕಲ್ಲ, ಹಾಗೆ ಮನೆಗೆ ಬೇಕು ಅಂಥೇಳಿ ಮಾಡ್ಕೋತಾ ಇರೋದು. ರೆಸಿಪಿಗೆ ಏನು ಮಾಡ್ತಿಲ್ಲ ನಾನು. ಹಾಗೆ ಒಂದೇ ಕಡೆ ಕೊಯ್ಬೇಕು. ಈ ಥರದ್ದು ಮೆಣಸಿನ್ಕಾಯಿ ಆದರೆ ಚೆನ್ನಾಗಿರುತ್ತೆ ನೋಡಿ. ಇದು ಒಂಥರ ಬೇರೆ ಮೆಣಸಿನ್ಕಾಯಿ, ಇದು ಬೇರೆ ಮೆಣಸಿನ್ಕಾಯಿ, ಇದರಲ್ಲೆರಡು ಮಿಕ್ಸ್ ಕೊಟ್ಟವ್ರೆ. ಬೀಜನೇ ತುಂಬ ಹೋಗಿದೆ ಎಲ್ಲ ಮೆಣಸಿನ್ಕಾಯಿ.
ನಾವು ಹಂಗೆ ಕೆಲಸ ಮಾಡ್ತಾಯಿದ್ದೀವಿ, ಟಿ ವಿ ನೋಡ್ಕೊಂಡು ಅಲ್ಲಿ. ಅದು ಫ್ರಂಟ್ ಕ್ಯಾಮ್ರಾ ಇದೆ ಮಾತಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇದಿಷ್ಟು ಮೆಣಸಿನ್ಕಾಯಿನ ಬೀಜ ತೆಗೆದಿಟ್ಟೈತಿ, ಇಷ್ಟ ಆಗೈತಿ. ಮತ್ತು ಹಾಗೆ ಇದನ್ನು ಕೆಂಪು ಖಾರ ಚಟ್ನಿ ಮಾಡೋದಕ್ಕಂಥೇಳಿ ಇದನ್ನು ಬೀಜ ತೆಗ್ದಿದ್ದೀವಿ. ಫುಲ್ ಎಲ್ಲ ಯಾವುದ್ರಲ್ಲೂ ಒಂದು ಬೀಜನೂ ಬಿಟ್ಟಿಲ್ಲ. ಹಿಂಗೆ ತೆಗೆದು ಮಾಡಿದ್ರೆ ಖಾರ ಕಮ್ಮಿ ಆಗುತ್ತೆ, ಹಾಗಾಗಿ ಇದ್ರದ್ದು ಎಲ್ಲ ಫುಲ್ ಬೀಜ ತೆಗೆದಿಟ್ಟಿದ್ದೀವಿ. ಮತ್ತು ಇದು ಒಂದೆರಡು ಫ್ರೈ ಮಾಡೋಕ್ಕೆ ಬರುತ್ತೆ ಅಂಥೇಳಿ ಇಟ್ಕೊಂಡಿದ್ದೀನಿ. ಇದು ಬಳಕದ ಮೆಣಸಿನ್ಕಾಯಿ ಮಾಡೋದಕ್ಕೆ, ಇದು ಕೆಂಪು ಖಾರ ಮಾಡೋದಕ್ಕೆ, ಇದು ರೊಟ್ಟಿ ಒಳಗೆ ಫ್ರೈ ಮಾಡೋದಕ್ಕೆ. ಇದಿಷ್ಟ ಆಯ್ತು. ಇದಿನ್ನೂ ಮಿಕ್ಕಿದೆ, ಇದನ್ನು ಇದು ಮುಗಿದ ಮೇಲೆ ಮಾಡಿದ್ರಾಯ್ತು ಅಂಥೇಳಿ ಫ್ರಿಜ್ಜಿಗೆ ಇಟ್ಟಿದ್ದೀನಿ. ಇದು ಮಾತ್ರ ಇಷ್ಟು ಖಾಲಿ ಆಯಿತು, ಇದಿಷ್ಟೇ ಆಗಿರೋದು. ಹಸಿರು ಸಾಕು, ಅವು ಕೆಂಪು ಅವು.
ಇವು ಫ್ರೆಂಡ್ಸ್ ನೋಡಿ, ಎರಡು ದಿನ ಬಿಸಿಲಿಗೆ ಒಣಗಿಸಿದ್ದೀನಿ ತುಂಬಿಸ್ಬಿಟ್ಟು. ಇದನ್ನೇ ನೆನೆಸೋದೆಲ್ಲ ಏನೂ ಇಲ್ಲ, ಹೀಗೆ ಎರಡು ದಿನ ಬಿಸಿಲಿಗೆ ಹಾಕಿದ್ದೀನಿ. ಇವತ್ತು ಮತ್ತೆ ಇಡಬೇಕು. ಈ ಥರ ಆಗಿದೆ, ಎರಡು ದಿನಕ್ಕಷ್ಟೇ ಹಿಂಗಾಗಿರೋದಿದು. ಇನ್ನೂ ಒಂದು ಮೂರು ನಾಲ್ಕು ದಿನ ಚೆನ್ನಾಗಿ ಒಣಗಬೇಕು ಅಂದಾಗ ಈ ಕಲರ್ ಬರುತ್ತೆ ಅದು.